ಸ್ಯಾಂಡಲ್ವುಡ್ಗೆ ಈಗ ಬೆಳ್ಳಂಬೆಳಗ್ಗೆ ಇದೊಂದು ದೊಡ್ಡ ಮಟ್ಟಿಗೆ ಆಘಾತದ ಮತ್ತು ಭೀಕರವಾದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಕನ್ನಡದ ಸೀರಿಯಲ್ ನಾಯಕ ನಟ ಆಗಿ ನಿಜಕ್ಕೂ ಆಗಿರೋದು ಏನು, ಅವರು ಇದು ಇನ್ನಿಲ್ವಾ? ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಬೆಳಗಿನ ಜಾವ 5:30ರ ಸುಮಾರಿನಲ್ಲಿ ಕೆಂಗೇರಿಯಲ್ಲಿ ತೆರಳ್ತಾ ಇದ್ರು. ಇನ್ನೂ ಒಂದು ಸಿನಿಮಾ ಇತ್ತೀಚೆಗೆ ಒಂದು ಶೂಟಿಂಗ್ ಕೂಡ ಮುಗಿದಿತ್ತು. ಅದರಿಂದ ಪ್ರಮೋಷನ್ನ ಪ್ರಚಾರದಲ್ಲಿ ಕೂಡ ತಿರುಗ್ತಿದ್ರು ಅಂತಲೂ ಸಹ ಹೇಳ್ಬೋದು. ಸದ್ಯ ಇದೇ ಪ್ರಮೋಷನ್ಗೆ ಇಂದು ಚನ್ನಪಟ್ಟಣಕ್ಕೆ ಹೋಗಬೇಕಾಗಿತ್ತು. ಅದೇ ಕಾರಣಕ್ಕಾಗಿ ಕೆಂಗೇರಿಯಲ್ಲಿ ಬೆಳಗಿನ ಜಾವ 5:30ಕ್ಕೆ ಹೊರಟಿದ್ದಾರೆ. ಸದ್ಯ ಬರೋ ಸಮಯದ 5:45 ಸುಮಾರಿನಲ್ಲಿ ಸುಮಾರು ಕಾರು ಒಂದು 90 ಕಿಲೋಮೀಟರ್ 100 ಕಿಲೋಮೀಟರ್ ಸ್ಪೀಡ್ನಲ್ಲಿ ಇತ್ತು ಅಂತ ಹೇಳಲಾಗ್ತಿದೆ. ಆ ಸಮಯದಲ್ಲಿ ಇವರು ಮತ್ತು ಇವರ ಜೊತೆ ಅಸಿಸ್ಟೆಂಟ್ ಡೈರೆಕ್ಟರ್ ಕೂಡ ಇದ್ದರು ಅಂತ ಹೇಳಲಾಗಿದೆ. ಸದ್ಯ ಅಸಿಸ್ಟೆಂಟ್ ಡೈರೆಕ್ಟರ್ ಕೂಡ ಕೈ ಕಾಲು ಸ್ವಲ್ಪ ಮುರಿತವಾಗಿದೆ ಅಂತ ಹೇಳಲಾಗಿದೆ. ಆದರೆ ಕಿರಣ್ ರಾಜ್ ಅವರು ಡ್ರೈವ್ ಮಾಡ್ತಿರೋದ ಕಾರಣಕ್ಕಾಗಿ ನೇರವಾಗಿ ಡಿವೈಡರ್ ಹೊಡೆದಂಥ ಪರಿಣಾಮವಾಗಿ ಸ್ಟೇರಿಂಗ್ ಬಂದು ನೇರವಾಗಿ ಎದೆಯ ಭಾಗಕ್ಕೆ ಹೊಡೆದಿದೆ. ಹೊಡೆದಂಥ ಪರಿಣಾಮವಾಗಿ ಈಗ ಸದ್ಯ ಕಿರಣ್ ರಾಜ್ ಅವರ ಎರಡೂ ಕಡೆ ಪಕ್ಕೆಲುಬುಗಳು ಮುರಿತವಾಗಿದೆ ಅಂತ ಈಗ ಸದ್ಯದ ಮಾಹಿತಿ ಪ್ರಕಾರ ಬಂದಿದೆ. ಸ್ಥಿತಿ ಸಂಪೂರ್ಣವಾದ ಗಂಭೀರವಾಗಿದೆ. ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಈಗಾಗಲೇ ಇದ್ದಾರೆ. ಐಸಿಯುನಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೊಡ್ತಿದ್ದೀವಿ. ಮುಂದಿನದಲ್ಲಿ ನಾವು ಹೇಳ್ತೀವಿ ಇದ್ರ ಬಗ್ಗೆ ಏನು ಮಾಹಿತಿ ಅಂತ ವೈದ್ಯರು.